16ನೇ ತಾರೀಕು ಎಕನಾಮಿಕ್ಸ್ ಎಕ್ಸಾಮ್ ಇದೆ. ಈ ಒಂದು ವಿಡಿಯೋದಲ್ಲಿ ಟಾಪರ್ ಥರ ಉತ್ತರ ಬರೆಯೋದನ್ನು ಕಲ್ತು ಬಿಡಿ. ಹೌದು ಸ್ನೇಹಿತರೆ, ಯಾವ ರೀತಿ ಆ ಟಾಪರ್ ವಿದ್ಯಾರ್ಥಿ ಬರೀತಾರೆ ನೀವು ಸಹ ಅದನ್ನು ನೋಡಿ ಅದನ್ನೇ ನೀವು ಸಹ ಫಾಲೋ ಮಾಡಿದರೆ ನೀವು ಸಹ ಆರಾಮಾಗಿ ಆತ ಎಷ್ಟು ತೆಗೆದುಕೊಂಡಿದ್ದಾನೆ ಅಂಕ ಅದರಷ್ಟೇ ನೀವು ತೆಗೆದುಕೊಳ್ತಾರೆ. ಇವ್ಯಾಲ್ಯುವೇಟರ್ ಆ ಒಂದು ಪಾಯಿಂಟ್ಸನ್ನು ನೋಡ್ತಾರೆ, ಆ ಒಂದು ಮೆಥಡನ್ನು ನೋಡ್ತಾರೆ, ನೀವು ಯಾವ ರೀತಿ ಬರೆದಿದ್ದಾರೆ, ನೀವು ಯಾವ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿ ಎಲ್ಲಕ್ಕೆಲ್ಲ ಕ್ವಶನ್ಗೆ ಟಚ್ ಮಾಡಿರ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಿದ್ರೆ ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ telegram channel ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ PDF ನೋಟ್ಸಲ್ಲಿ ಹಾಕಿದ್ದೇನೆ. ನಡೀರಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೇನೆ. ಓಕೆ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನಿಮಗೆ ಅರ್ಥಶಾಸ್ತ್ರ 2023ರಲ್ಲಿ ಈ ಒಂದು ಆನ್ಸರ್ ಶೀಟ್ಗೆ 96 ಅಂಕ ಸಿಕ್ಕಿದೆ. ಇದನ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೇನೆ. ಬಟ್ ಇಲ್ಲಿ ಒಂದು ಕೇರ್ಫುಲ್ ಆಗಿ ಕೆಲವೊಂದಿಷ್ಟು ಪಾಯಿಂಟ್ಸನ್ನು ಕ್ಯಾಚ್ ಮಾಡಿಕೊಂಡು ನಾವು ಅದೇ ರೀತಿ ಎಕ್ಸಾಮಲ್ಲಿ ಪಾಯಿಂಟ್ ಔಟ್ ಮಾಡೋಣ. ಓಕೆ, ಇಲ್ಲಿ 96 ಅಂಕ ಇದಕ್ಕೆ ಸಿಕ್ಕಿದೆ. ಈ ವಿದ್ಯಾರ್ಥಿ ಜಸ್ಟ್ MCQ ಪ್ರಶ್ನೆ ಆವಾಗ 10 ಇತ್ತು, ಈಗ 5 ಮಾಡಿದ್ದಾರೆ. ಓಕೆ, ಅದೇನು ಪ್ರಾಬ್ಲಮ್ ಇಲ್ಲ, ಆ್ಯಸ್ it is ತುಂಬ ವೇಗವಾಗಿ ಬರಿತಾ ಹೋಗಿದ್ದಾರೆ ನೋಡಿ. 1 2 3 4 5, ಇಲ್ಲೊಂದು ತಪ್ಪಾಗಿದೆ, ಉತ್ತರ ಇಲ್ಲಿ ತಪ್ಪಾಗಿದೆ. ಬಟ್ ನೋಡಿ, ಅವಸರದಲ್ಲಿ ಎಲ್ಲ ಕ್ವಶನ್ ಗೊತ್ತಿದೆ ಅಂತ ತಪ್ಪು ಮಾಡಿಬಿಡಿ. ಕ್ಲಿಯರ್ ಆಗಿ ಒಂದೊಂದು ಕ್ವಶನ್ಗೆ ಒಂದು 20-30 ಸೆಕೆಂಡ್ ತೊಗೊಂಡು ಯೋಚನೆ ಮಾಡಿ ಬರೀರಿ. ಇಲ್ಲೊಂದು ಆನ್ಸರ್ ತಪ್ಪಾಗಿದೆ, ಒಂದು ಅಂಕ ಹೋಯ್ತು. ಇಲ್ಲಿ 97 ಬೀಳಬೇಕಾಗಿತ್ತು, ಇಲ್ಲೊಂದು ಅಂಕ ಹೋಯ್ತು, 96 ಆಯಿತು. ಹೀಗಾಗಿ ಇದಿಷ್ಟನ್ನು ನೀವು ನೋಡ್ಕೊಳ್ಳಿ. ಕೂಲಾಗಿ ಕಾಮಾಗಿ ಅವಸರ ಮಾಡಿಬಿಡಿ, ಎಲ್ಲ ಬರುತ್ತೆ ಅಂತ. ಎಕನಾಮಿಕ್ಸ್ ಅಂದ ತಕ್ಷಣ ನೀವು ಸ್ವಲ್ಪ ಅವಸರ ಮಾಡ್ತೀರಾ. ಈ ಕ್ವಶನ್ ಪೇಪರ್ ಸ್ವಲ್ಪ ಈಸಿ ಇರುತ್ತೆ, ಸ್ವಲ್ಪ ಟಫ್ ಇರುತ್ತೆ. ಅವಸರ ಮಾಡಬೇಡಿ, ಆರಾಮಾಗಿ ನಿಧಾನವಾಗಿ ಆನ್ಸರ್ನ ಬರೀರಿ. MCQ ಕ್ವಶನಲ್ಲಿ ಮಾರ್ಕ್ಸ್ ಹೋಗೋದು ತುಂಬ ಕಡಿಮೆ. ಇಲ್ಲಿ ಒಂದು ಮಾರ್ಕ್ಸ್ ಹೋಗಿದೆ, ಆದರೂ ನೀವು ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ ಹಾಕಿ. ಇಲ್ಲಿ ಇದೊಂದು ಪಾಯಿಂಟ್ ಆಯಿತು. ಇನ್ನು ನೆಕ್ಸ್ಟ್ ಬಿಟ್ಟ ಸ್ಥಳ. ಬಿಟ್ಟ ಸ್ಥಳದಲ್ಲಿ 5ಕ್ಕೆ 5 ಅಂಕ ನೀವು ತೆಗೆದುಕೊಳ್ಬೇಕಾಗುತ್ತೆ. ಬಿಟ್ಟ ಸ್ಥಳಕ್ಕೆ ಈ ರೀತಿ ಅಂಡರ್ಲೈನನ್ನು ಮಾಡಿ, ನೀವು ಅಂಡರ್ಲೈನ್ ಮಾಡಿ, RBIಗೆ ಅಂಡರ್ಲೈನ್ ಮಾಡಿ, ಈ ರೀತಿ ಅಂಡರ್ಲೈನನ್ನು ಮಾಡಿ ಕರೆಕ್ಟಾಗಿ ಬರೆದ್ರೆ ಓಕೆ ಸಾಕು. ಇಷ್ಟನ್ನು ಬರೆದು ಮುಗಿಸ್ಬಿಡಿ. ಈಗ ನೆಕ್ಸ್ಟ್ ಹೊಂದಿಸಿ ಬರೀರಿ. ಎರಡು ಕಾಲಮನ್ನು ಲಿಟ್ರಲಿ ಬರೀರಿ. ಟಾಪರ್ ವಿದ್ಯಾರ್ಥಿ ಯಾವ ಥರ ಬರೀತಾರೆ ಅಂತಂದರೆ ಇದೇ ಥರ ಬರೀತಾರೆ ಅವರು. ಶಿಕ್ಷಕರ ಸೇವೆ ಇಲ್ಲಿ ನೋಡಿ, ಟಾಪರ್ ವಿದ್ಯಾರ್ಥಿ ಏನು ಮಾಡ್ತಾನೆ, ಈ ಒಂದು ಕಾಲಮನ್ನು ಬರೆದು ಇಲ್ಲಿ ಆನ್ಸರನ್ನು ಬರೆದಿರ್ತಾರೆ, ಈ ಒಂದು ಇದರಲ್ಲಿ ಆನ್ಸರ್ ಬರೆದಿರ್ತಾರೆ. ನೀವು ಸಹ ಹಾಗೆ ಮಾಡಬೇಕು, ಅಂದರೆ ಮಾತ್ರ ಉತ್ತಮ ಅಂಕ ಸಿಗುತ್ತೆ. ಇದೊಂದೇ ಕಾಲಮನ್ನು ಬರೆದ್ರೆ ಆಗಲ್ಲ, ಇದನ್ನು ಕಾಲಮ್ ಬರೀರಿ, ಟೈಮ್ ಇರುತ್ತೆ. ಈಗ ಲಿಟ್ರಲಿ 2 ಅಂಕದ ಪ್ರಶ್ನೆನ ಬರಿತಾ ಇದ್ದಾನೆ ಇವನು. 2 ಅಂಕದ ಪ್ರಶ್ನೆ. ಈ 2 ಅಂಕದ ಪ್ರಶ್ನೆಗೆ ಯಾವ ರೀತಿ ಬರೆದಿದ್ದಾರೆ ಇಲ್ಲಿ ನೋಡ್ಕೊಂಬಿಡಿ. ಯಾವ ಸರಕುಗಳ ಬೇಡಿಕೆ ಅನುಭೋಗಿಯ ಆದಾಯ ಹೆಚ್ಚಳದಂತೆ ಕಡಿಮೆಯಾಗುವ ಮತ್ತು ಅನುಭೋಗಿಯ ಆದಾಯ ಇಳಿಕೆಯಿಂದ ಬೇಡಿಕೆ ಹೆಚ್ಚಾಗುವ ದನ್ನ ಕೆಳದರ್ಜೆಯ ಸರಕುಗಳು ಎನ್ನುವರು ನವಣೆ ಸಜ್ಜೆ ಇದಕ್ಕೆ ಉದಾಹರಣೆ ಕೊಟ್ಟಿದ್ದಾರೆ. ಇದೆಲ್ಲ ಓದ್ತಾ ಹೋಗಿ ನೀವು ಬೇಕಾದರೆ. ಇಲ್ಲಿ 2ಕ್ಕೆ 2 ಅಂಕ ಇಲ್ಲಿ ಎಲ್ಲ ಕ್ವಶನ್ಗೆ ಸಿಕ್ಕಿದೆ.
ಓಕೆ, ಇದಿಷ್ಟಾಯಿತು. ಡೈರೆಕ್ಟಾಗಿ MCQ ಪ್ರಶ್ನೆ ಹೊಂದಿಸಿ ಬರೀರಿ, ಬಿಟ್ಟ ಸ್ಥಳ, 2 ಅಂಕದ ಪ್ರಶ್ನೆ ನಂತರ ಏನು ಮಾಡ್ಬೇಕಂತಂದರೆ ನೋಡಿ, ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲಿ ಅಂದರೆ ಇಲ್ಲೇ ಮೇನ್ ಇಂಪಾರ್ಟೆಂಟ್ ಇರೋದು. ಕಾರ್ಯನಿಯೋಜಿತ ಪ್ರಶ್ನೆ, ಕಾರ್ಯಭಾರ ಪ್ರಶ್ನೆ ಏನಿರ್ತಲ್ಲ ಅದನ್ನು ಬರೆದಿದ್ದಾನೆ. ಇಲ್ಲಿ ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಈ ಪ್ರಶ್ನೆಯನ್ನು ಬರೆದ್ಬಿಡಿ. 50, 56, 10, 14, 12.5, ಇಷ್ಟಕ್ಕೆ 5 ಅಂಕ. ಇಷ್ಟೇ ಸಿಂಪಲ್ ಆಗಿ, ಮತ್ತೇನೂ ಇಲ್ಲ. 5 ಅಂಕದ ಇದೊಂದು ಕಾರ್ಯನಿಯೋಜಿತ ಪ್ರಶ್ನೆ ಇಲ್ಲೊಂದಿದೆ ನೋಡಿ. 5 ದೇಶದ ಇದನ್ನು ಬರೀಬೇಕು. ಏನು 5 ದೇಶದ ಹೆಸರು, ಒಂದು 5 ಕರೆನ್ಸಿಯನ್ನು ಬರೆದ್ಬಿಟ್ರೆ 5ಕ್ಕೆ 5 ಮಾರ್ಕ್ಸ್ ಫಿಕ್ಸ್. ಇದೆಲ್ಲ ಮುಗಿಸಾದ್ಮೇಲೆ 4 ಅಂಕದ ಪ್ರಶ್ನೆಗೆ ಬಂದಾಯಿತ. 4 ಅಂಕದ ಪ್ರಶ್ನೆಯನ್ನ ಬರೀತಾ ಇದ್ದಾನೆ. 4 ಅಂಕ ನೋಡಿ, ಮೊದಲು ಆ ಯಾವ ರೀತಿ ಈ ಮೆಥಡ್ ಫಾಲೋ ಆಗಿದೆಯಲ್ಲ ನೀವು ಅದೇ ರೀತಿ ಫಾಲೋ ಮಾಡಿ, ಅಂದರೆ ನಿಮ್ಗೆ ಟೈಮ್ ಉಳಿಯುತ್ತೆ. ಮಾರುಕಟ್ಟೆ ಅರ್ಥವ್ಯವಸ್ಥೆ ಇದನ್ನು ಬರೆದಿದ್ದಾನೆ. ಈ ಒಂದು ಉತ್ತರವನ್ನು ನೋಡ್ಕೊಳ್ಳಿ, ನೀವು ಸಹ ಇದೇ ರೀತಿ ಬರೀರಿ. ಪೀಠಿಕೆ ಹಾಕಿದ್ದಾರೆ. ಲಿಟ್ರಲಿ ಕಡ್ಡಾಯವಾಗಿ ಹೇಳ್ತಾ ಇದ್ದೇನೆ, ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ, ಪೀಠಿಕೆಯನ್ನು ಹಾಕಿ, ಪೀಠಿಕೆಯನ್ನು ಹಾಕಿದರೆ ಉತ್ತಮ. ಇದು ಒಂದೇ ಪೀಠಿಕೆಯಲ್ಲಿ ಬರ್ತದೆ ಇದು ಚಾಪ್ಟರ್ನಲ್ಲಿ. ಇದಿಷ್ಟಾಯಿತು. ಮಾರುಕಟ್ಟೆ ಅರ್ಥವ್ಯವಸ್ಥೆ ಲಕ್ಷಣಗಳಂತ ಹಾಕಿದ್ದಾನೆ. ಪಾಯಿಂಟ್ ಈ ರೀತಿ ಹಾಕಿ, ನೀವು ಹಾಕಿ ಉತ್ತಮ, ಚೆನ್ನಾಗಿ. ಇಷ್ಟೆಲ್ಲ ಪಾಯಿಂಟ್ ಹಾಕಿದ್ದಾರೆ. ಇದರಲ್ಲೇ ಅಂಡರ್ಲೈನನ್ನು ಮಾಡಿದ್ದಾರೆ, ಮತ್ತೆ ವೆರಿ ಗುಡ್, ಅಂಡರ್ಲೈನನ್ನು ಮಾಡಿದ್ದಾರೆ. ಈ ರೀತಿ ಅಂಡರ್ಲೈನನ್ನು ಅಷ್ಟೇ ನೋಡೋದವರು, ಅಂಡರ್ಲೈನ್ ನೋಡಿ ರೈಟ್ ಮಾರ್ಕ್ ಹಾಕಿ ಮತ್ತೆ ಮುಂದೆ ಹೋಗ್ತಾರೆ. ಇದು ಟ್ಯಾಕ್ಟಿಕ್. ಇದಿಷ್ಟಾದ ನಂತರ ಇಲ್ಲಿ 3 ಅಂಕ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಉಪಸಂಹಾರ ಹಾಕಿಲ್ಲ, ಉಪಸಂಹಾರ ಹಾಕಿಲ್ಲ. ಇನ್ನೂ ಒಂದೆರಡು ಮೂರು ಪಾಯಿಂಟ್ಗಳಿದ್ವು. ಸೊ ಹೀಗಾಗಿ ಇಲ್ಲಿ ಈ ಒಂದು ಅಂಕ ಹೋಗಿದೆ. ಇಲ್ಲಿ 4 ಅಂಕ ಕೊಡೋದು 3 ಕೊಟ್ಟಿದ್ದಾರೆ. ಓಕೆ, ಅದು ನಮ್ಗೆ ಬೇಡ. ನಾವು ಜಸ್ಟ್ ಏನು ಮಾಡ್ತಾ ಇದ್ದೇವೆ, ಇದನ್ನ ಕ್ರಿಟಿಸಿಸಮ್ ಮಾಡ್ತಾ ಇಲ್ಲ, ಇದರಲ್ಲಿರ್ತಕ್ಕಂಥ ಒಳ್ಳೆ ಅಂಶಗಳನ್ನು ನಾವು ಸಹ ಅಳವಡಿಸ್ಕೊಳ್ತಾ ಇದ್ದೇವೆ ಅಷ್ಟೇ. ಬಾಧ್ಯತೆಗಳ ಕುರಿತು ಟಿಪ್ಪಣಿ ಬರೀರಿ, ಇದಕ್ಕೆ 4ಕ್ಕೆ 4 ಅಂಕ ಕೊಟ್ಟಿದ್ದಾರೆ. ಇದು ಪೀಠಿಕೆ ಈ ರೀತಿಯಾಗಿರ್ತಕ್ಕಂಥ ಥೆರಾಟಿಕಲ್ ಕ್ವಶನ್ ಅನ್ನ ತೆಗೆದುಕೊಂಡು ಬಿಡಿ. ಬಾಧ್ಯತೆಗಳ ಕುರಿತು ಟಿಪ್ಪಣಿಯನ್ನು ಬರೀರಿ, ಈ ಕ್ವಶನ್ ಅನ್ನ ಬರುತ್ತೆ, ಇದೇ ಕ್ವಶನ್, ಇಂಥ ಕ್ವಶನ್ ಬರುತ್ತೆ ಎಕ್ಸಾಮಲ್ಲಿ. ಈ ಕ್ವಶನ್ ಅನ್ನ ಚೂಸ್ ಮಾಡ್ಕೊಳ್ಳಿ. ಧನಾತ್ಮಕ ಬಾಧ್ಯತೆ, ಋಣಾತ್ಮಕ ಬಾಧ್ಯತೆ, ಇದು ಕತೆ ಬರ್ದಾಗ ಬರೆದ್ರೂ ಸಹ ನಿಮ್ಗೆ ಮಾರ್ಕ್ಸ್ ಕಡಿಲಿಕ್ಕೆ ಅವಕಾಶನೇ ಕೊಡಲ್ಲ ಅವ್ರಿಗೆ ನೀವು ಇದನ್ನು ನೋಡ್ಕೊಳ್ಳಿ. ಇಲ್ಲಿಗೆ ಉಪಸಂಹಾರ ಹಾಕಿದ್ದಾರೆ. ಉಪಸಂಹಾರ ಹಾಕಿ 4 ಅಂಕ ಸಿಕ್ಕಿದೆ. ಸುಮಾರು ಎಷ್ಟು ಪೇಜ್ ಬರ್ದಿದ್ದಾರೆ ಇವ್ರು ಅಂತಂದ್ರೆ ನೋಡಿ, ಒಂದು ಪೇಜ್, 1, 2, 2.5, 2.5ಗಿಂತ ಸ್ವಲ್ಪ ಕಮ್ಮಿ ಇದೆ. ಇಷ್ಟಾಯಿತು. ಈಗ 6 ಅಂಕದ ಪ್ರಶ್ನೆಯನ್ನ ಬರೆದು ಬಿಡೋಣ. ಇದು 4 ಅಂಕದ ಪ್ರಶ್ನೆ ಎಲ್ಲ ಬರ್ದಾತ. 4 ಅಂಕದ ಪ್ರಶ್ನೆ ಎಲ್ಲ ನೋಡ್ತಾ ಹೋಗಿ. ಇದು ನೋಡಿ, ಸರ್ಕಾರದ ಮುಂಗಡ ಪತ್ರದ ಪಟ ಅಂತ ಇದೆ. ಈ ಸಾರಿ ಬಂಡವಾಳ ಕತೆ ಅಥವಾ ಇನ್ನೊಂದಿದೆ, ಆ ಒಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್. RBIನ ಕಾರ್ಯಗಳು 6 ಅಂಕದ ಪ್ರಶ್ನೆ ಇಂಪಾರ್ಟೆಂಟ್. ನಾನು ಆಲ್ರೆಡಿ ಕೊಟ್ಟುಬಿಟ್ಟಿದ್ದೇನೆ, ಕ್ವಶನ್ ಕೊಟ್ಟಿದ್ದೇನೆ, ಇಂಪಾರ್ಟೆಂಟ್ ಕ್ವಶನ್ ಇದು.
ಇವೆಲ್ಲವನ್ನು ಬರೆದಿದ್ದಾರೆ, ಎಲ್ಲದಕ್ಕೂ 4ಕ್ಕೆ 4 ಅಂಕ ಸಿಕ್ಕಿದೆ. ಫ್ರೆಶ್ ಪೇಜನ್ನು ಯೂಸ್ ಮಾಡಿ ಒಂದು ಹೊಸ ಪುಟಕ್ಕೆ ಹೊಸ ಪ್ರಶ್ನೆಯನ್ನು ಬರೀರಿ. ಇಲ್ಲಿ ಇದೇ ರೀತಿ ಏನಾದರೂ ಜಾಗ ಇದ್ದರೂ ಸಹ, ಇಲ್ಲಿ ಏನಾದರೂ ಸ್ಪೇಸ್ ಇದ್ದರೂ ಇಲ್ಲಿಂದ ಕ್ವಶನ್ ಆನ್ಸರ್ ಹಾಕಿ ಮುಂದೆ ಬರೀಲಿಕ್ಕೆ ಹೋಗಬೇಡಿ. ಇಲ್ಲಿ ಅದನ್ನಷ್ಟೇ ಬಿಟ್ಟು ಮತ್ತೆ ನೆಕ್ಸ್ಟ್ ಪೇಜ್ಗೆ ಹೋಗಿ ಬರೀರಿ. ಇದಿಷ್ಟಾಯಿತು. ಇದು 6 ಅಂಕದ ಒಂದು ಪ್ರಶ್ನೆಯನ್ನು ಬರೆದಿದ್ದಾರೆ. ಇಲ್ಲಿ 6 ಅಂಕದ ಒಂದು ಪ್ರಶ್ನೆಯನ್ನು ಬರೆದಿದ್ದಾರೆ, ಆದರೆ ಪಾಪ ಇವ್ರಿಗೆ 6ಕ್ಕೆ 6 ಕೊಟ್ಟಿಲ್ಲ, 5 ಅಂಕ ಕೊಟ್ಟಿದ್ದಾರೆ. ಸೊ ನೋಡಿ, ಇನ್ನೂ ಒಂದು ಮೆಥಡ್ ಇತ್ತಿದು, ಇಲ್ಲಿ ಬರೆದಿದ್ದಲ್ಲ ಆತ, ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನ ವಿವರಿಸಿ. ಇಲ್ಲಿ ನೋಡ್ತಾ ಹೋಗಿ, ಈ 3 ಪಾಯಿಂಟನ್ನು ಮೊದಲು ಬರೆದ್ಬಿಡಿ. ಇದೇ ರೀತಿ 3 ಪಾಯಿಂಟನ್ನು ಬರೆದ್ಬಿಡಿ, ಅವ್ರಿಗೆ ಗೊತ್ತಾಗುತ್ತೆ, ಈ ವಿದ್ಯಾರ್ಥಿಗೆ ಗೊತ್ತಿದೆ. ಈ 3 ಪಾಯಿಂಟ್ ಬರೆದು ಅವನ ವಿವರಿಸ್ತಾ ಹೋಗಿ. ಔದಾಸೀನ್ಯ ವಕ್ರರೇಖೆ ಎರಡರಿಂದ ಈ ರೀತಿ ಬರೆದು ಡಯಾಗ್ರಾಮನ್ನು ತೆಗೆದ್ಬಿಡಿ. ಈ ರೀತಿ ಬರೆದು ಡಯಾಗ್ರಾಮನ್ನು ತೆಗೀರಿ. ಓಕೆ ಆಯಿತಾ? ಡಯಾಗ್ರಾಮನ್ನು ತೆಗೆದು ಅದರ ವಿವರಣೆಯನ್ನು ಕೊಡಿ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಈ ರೀತಿ ತೆಗೀರಿ, ಇಲ್ಲಿದೆ. ನೆಕ್ಸ್ಟ್ ಈ ಕ್ವೆಶನನ್ನು ನೋಡಿ, ಈ ಡಯಾಗ್ರಾಮನ್ನು ಯಾವ ರೀತಿ ತೆಗಿಬೇಕಂತ ಇನ್ನೊಂದು ಸಲ ತೋರಿಸ್ತಾ ಇದ್ದೇನೆ. ಈ ರೀತಿ ಮಾಡಿ, ಈ ರೀತಿ ಮಾಡಿ, ಈ ರೀತಿ ಮಾಡಿ. ನೆಕ್ಸ್ಟ್ ಇಷ್ಟೇ, ಸಿಂಪಲ್ ಇದು. ಇಲ್ಲಿ ಗುರುತಿಸ್ಬಿಡಿ ನೀವು. ಮತ್ತೆ ಈ ವಿದ್ಯಾರ್ಥಿ ಥರ ಹೀಗೆ ಹೀಗೆ ಏನು ಮಾಡಿಬಿಡಿ, ಸಿಂಪಲ್ ಆಗಿ ಕೈಲೇ ನೀವು ಈ ರೀತಿ ಮಾಡಿ ಇದನ್ನು ಈ ರೀತಿ ಕರೆಕ್ಟಾಗಿ ಮಾಡಿದ್ರೆ ಓಕೆ. ಕೈಯಲ್ಲೇ ತೆಗೀರಿ. 6ಕ್ಕೆ 6 ಅಂಕ ಇಲ್ಲಿ ಸಿಕ್ಕಿದೆ. 6 ಅಂಕದ ಪ್ರಶ್ನೆಯನ್ನು ಬರೆಯುವಂತಹ ಒಂದು ಮೆಥಡ್ ಗೊತ್ತಾಯ್ತು ನಿಮಗೆ. ಇಲ್ಲಿ 6 ಅಂಕದ ಪ್ರಶ್ನೆನೆಲ್ಲ ಬರೆದಿದ್ದಾನೆ. ಇದನ್ನು ನೀವು ಲಿಟ್ರಲಿ ಫಾಲೋ ಮಾಡಿ, ನೀವು ಸಹ ಚೆನ್ನಾಗಿ ಮಾರ್ಕ್ಸನ್ನು ಗಳಿಸ್ತೀರ. ಚಿನ್ನದ ಪ್ರಮಿತಿ ಬಗ್ಗೆ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಇದಿಷ್ಟಿದೆ. ಈ ಒಂದು ಟಾಪರ್ ಆನ್ಸರ್ ಶೀಟ್ ನೋಡಿದರೆ ಏನಪ್ಪ ಗೊತ್ತಾಗೋದು ಅಂತಂದರೆ, ಮೊದಲು 1 ಅಂಕದ 2 ಅಂಕದ ಪ್ರಶ್ನೆನೆಲ್ಲ ಬರೆದು ನಂತರ 1 ಮತ್ತು 2 ಅಂಕದ ಪ್ರಶ್ನೆ ಆದಮೇಲೆ ಇದನ್ನು ಬರೀತಾನೆ. ಯಾವುದು ಕಾರ್ಯನಿಯೋಜಿತ ಪ್ರಶ್ನೆಯನ್ನು ಬರೆದು 4 ಅಂಕದ ಪ್ರಶ್ನೆಯನ್ನು ಬರೆದು 6 ಅಂಕದ ಪ್ರಶ್ನೆಯನ್ನು ಬರೆದಿದ್ದಾನೆ. ಈ ಒಂದು ಮೆಥಡನ್ನು ನೀವು ಫಾಲೋ ಮಾಡಿದರೆ ಚೆನ್ನಾಗಿ ಪೇಪರ್ ಪ್ರೆಸೆಂಟೇಷನ್ ಸ್ಕಿಲ್ ಕರೆಕ್ಟ್ ಆಗುತ್ತೆ. ಮತ್ತು ಇನ್ನೊಂದು ಏನಂತಂದರೆ, ಫ್ರೆಶ್ ಪೇಜ್ಗೆ ಒಂದೊಂದು ಉತ್ತರವನ್ನು ಬರೀರಿ. ಈಗ 43ನೇ ಪೇಜ್ ಇದೆ, ಆ 43ನೇ ಪೇಜ್ಗೆ ಒಂದು ಹೊಸ ಕ್ವಶನ್ ಬರೀರಿ, 44ನೇ ಪೇಜಿಗೆ ಮತ್ತೊಂದು ಕ್ವಶನ್, ಈ ರೀತಿ ಬರೀತಾ ಹೋಗಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು telegram channel ಹೋಗಿ ಜಾಯ್ನ್ ಎಲ್ಲ ರೀತಿಯ PDF notes ಇದೆ.